ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಲೈವ್ ನಲ್ಲಿ ಜಾತಿ ಗಣತಿ ಅಂದ್ರೆ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಅಂತ ಕೂಡ ಜಾತಿ ಗಣತಿ ಅಂತಾನೆ ಕೂಡ ಸಾಕಷ್ಟು ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಅದೇ ವಿಚಾರವಾಗಿ ಈ ಜಾತಿ ಗಣತಿಯ ಸಮೀಕ್ಷೆ ಏನಿದೆ ಅದು ಸರ್ಕಾರಕ್ಕೆ ಮತ್ತು ರಾಜ್ಯದಲ್ಲಿ ಹೊಸ ರೀತಿಯ ಕಿಚ್ಚನ್ನು ಹಬ್ಸಿರುವಂತದ್ದು, ಬೇರೆ ಬೇರೆ ರೀತಿಯ ಚರ್ಚೆಗಳಿಗೆ ಗ್ರಾಸ ಆಗ್ತಾ ಇರುವಂತದ್ದು. ಯಾಕಂದ್ರೆ ಕಳೆದ ಎರಡು ಮೂರು ವರ್ಷಗಳಿಂದ ಜಾತಿ ಗಣತಿ ವರದಿ ಸಂಬಂಧಪಟ್ಟಂತೆ ಸಮೀಕ್ಷೆ ಏನಿದೆ ಅದು ನಾನಾ ರೀತಿಯ ರಾಜಕೀಯವಾಗಿ ಜಂಜಾಟ ಆಗಿ ಆರೋಪ ಪ್ರತ್ಯಾರೋಪಗಳು ಮತ್ತೊಂದ್ ಕಡೆ ಎಲ್ಲ ಆಗಿ, ಒಂದ್ ಕಡೆ ಸ್ಟಾಪ್ ಆಗಿ, ಮತ್ತೊಂದ್ ಕಡೆ ಜಯಪ್ರಕಾಶ್ ಹೆಗಡೆ ಅವರು ಅಂದ್ರೆ ಕಾಂತರಾಜ ವರದಿಯನ್ನ ಸ್ವೀಕಾರ ಮಾಡಿ Siddaramaiah ಅವರು, ಅದಾದ ಬಳಿಕ ಆ ವರದಿ ಆ ನಂತರ ಮತ್ತೆ ಆ ಏನು ಜಯಪ್ರಕಾಶ್ ಹೆಗಡೆ ಅವರಿಗೆ ಮತ್ತೆ ಕೊಟ್ಟಿರುವಂತದ್ದು. ಅದಾದ ಬಳಿಕ ಜಯಪ್ರಕಾಶ್ ಹೆಗಡೆ ಅವರ ವರದಿ ಏನಿದೆ ಆ ವರದಿಯನ್ನ ಸ್ವೀಕರಿಸಿ ಇನ್ನೇನು ಅದನ್ನ ಅಧಿಕೃತವಾಗಿ ಪ್ರಕಟ ಮಾಡೇ ಬಿಡ್ತಾರೆ ಅನ್ನೋ ಸಂದರ್ಭದಲ್ಲಿ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ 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 ಇದು ಹಳೆ ಸಮೀಕ್ಷೆ ಅಂತ ಮತ್ತೆ ಅದನ್ನ ಹೋಲ್ಡ್ ಮಾಡಿ ಮತ್ತೆ ಈಗ ಹೊಸ ಸಮೀಕ್ಷೆ ಮಾಡ್ಬೇಕು ಸೂಚನೆ ಕೊಟ್ಟಿದ್ದು. ಅದು ರಾಜಕೀಯದ ಒಂದು ಭಾಗ ವೀಕ್ಷಕರೇ. ಈಗ ಮತ್ತೆ ಆ ಹಿಂದುಳಿದ ವರ್ಗಗಳ ಆಯೋಗದ ಅಂದ ಏನು ಸಮೀಕ್ಷೆ, ಹೊಸ ಸಮೀಕ್ಷೆಗೆ ಸೂಚನೆ ಕೊಡಲಾಗಿತ್ತು. ಆ ಸಮೀಕ್ಷೆ ಇಪ್ಪತ್ತೆರಡನೇ ತಾರೀಕಿಂದ, ಅಂದ್ರೆ ಇವತ್ತು ಹತ್ತೊಂಬತ್ತು ಇಪ್ಪತ್ತೆರಡನೇ ತಾರೀಕಿಂದ ಸಮೀಕ್ಷೆ ರಾಜ್ಯಾದ್ಯಂತ ಆರಂಭ ಆಗುತ್ತಿದೆ. ಅದರ ಬೆನ್ನಲ್ಲೇ ಹೊಸ ರೀತಿಯ ಒಂದು ತಲೆನೋವು ಸರ್ಕಾರಕ್ಕೆ ಬಂದಿರುವಂತದ್ದು. ಯಾಕೆ ಅಂತಂದ್ರೆ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಲಿಂಗಾಯತ ಸಚಿವರು ಮತ್ತು ಬಹುತೇಕ ಬೇರೆ ಹಿರಿಯ ಸಚಿವರು ಹೊಸ ಜಾತಿಗಳ ಸೇರ್ಪಡೆ ಆಗಿದೆ ಅಲ್ವಾ ಈ ಸಮೀಕ್ಷೆಯಲ್ಲಿ, ಅದಕ್ಕೆ ಭಾರಿ ವಿರೋಧ ವ್ಯಕ್ತಪಡಿಸಿದ್ರು. ಅದು ಅದು ಒಂದು ಹಂತದಲ್ಲಿ ಎಂ ಬಿ ಪಾಟೀಲ್ ಅವರು ಎದ್ದು ಟೇಬಲ್ ಅನ್ನ ಗುದ್ದಿ ಹೊಸ ಜಾತಿಗಳು ಹೇಗೆ ಸೃಷ್ಟಿ ಮಾಡಿದ್ದೀರಾ ಮತ್ತು ಇದು ಧರ್ಮ, ಇದು ಜಾತಿಗಳ ಧರ್ಮಗಳಲ್ಲಿ ಒಡೆಯುವಂತ ಕೆಲಸ ಆಗಿರುವಂತದ್ದು, ಜಾತಿಗಳಲ್ಲಿ ಒಡೆಯುವಂತ ಕೆಲಸ ಆಗಿರುವಂತದ್ದು, ಇದು ಬೇಡ ನಿಲ್ಲಿಸಿ ಅಂತ ಹೇಳಿದ್ರು. ಜೊತೆಗೆ ಹೊಸ ಏನು ಜಾತಿಗಳು ತೆಗಿಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿದ್ರು. ಇದಕ್ಕೆ ದನಿಗೂಡಿಸಿದಂತ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಇದೊಂದ್ ಕಡೆ ಆ ಬೇರೆ ಬೇರೆ ರೀತಿಯ ಚರ್ಚೆ ಆಗ್ತಾ ಇದೆ ಮತ್ತು ಪ್ರತಿಪಕ್ಷಗಳು ಕೂಡ ಇದನ್ನ ಒಂದ್ ರೀತಿಯಲ್ಲಿ ರಾಜಕೀಯ ತೆಗೆದುಕೊಳ್ತಾ ಇದೆ, ಎಲ್ಲೊಂದ್ ಕಡೆ ಎಫೆಕ್ಟ್ ಆಗ್ಬೋದು, ಸದ್ಯಕ್ಕೆ ನಿಲ್ಲಿಸ್ಬಿಟ್ಟು ಮುಂದೆ ಮಾಡೋಣ ಅನ್ನುವಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಇದು ನಿನ್ನೆಯಿಂದ ಬೆಳಗ್ಗೆವರೆಗೂ ಆಗಿರುವಂತ ಬೆಳವಣಿಗೆ ವೀಕ್ಷಕರೇ. ಬೆಳಗ್ಗೆ ಮುಖ್ಯಮಂತ್ರಿಗಳು Siddaramaiah ಅವರು ಸಭೆಯನ್ನ ನಡೆಸಿದ್ರು. ಈಗ ಇವತ್ತು latestupdate ಅಂದ್ರೆ, ಈಗ ಸಂಜೆ latestupdate ಏನಂದ್ರೆ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಸಮೀಕ್ಷೆ ನಿಲ್ಲೋದಿಲ್ಲ ಅಂತ ಮುಖ್ಯಮಂತ್ರಿ Siddaramaiah ಅವರು ಬಹಳ ಸ್ಪಷ್ಟವಾಗಿ ನೇರವಾಗಿ ಸಂದೇಶವನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಏನಾಯ್ತು ಸಭೆಯಲ್ಲಿ? ಬೆಳಗ್ಗೆ ನಡೆದಂತ ಸಭೆಯಲ್ಲಿ ಏನಾಯ್ತು? ಯಾಕೆ ಬೆಳಗ್ಗೆ ಮಹತ್ವದ ಸಭೆ ನಡೆಸಿದ್ರು, ಹಿರಿಯ ಶಾಸಕರ ಹಿರಿಯ ಸಚಿವರ ಸಭೆ. ಅದರಲ್ಲಿ ಡಿ ಕೆ ಶಿವಕುಮಾರ್ ಪಾಲ್ಗೊಂಡಿದ್ರು, ಎಚ್ ಕೆ ಪಾಟೀಲ್ ಅವರಿದ್ರು, ಅದೇ ರೀತಿ ಸಂತೋಷ್ ಲಾಡ್, ಈ ರೀತಿ ಸಚಿವರಿದ್ರು. ಎರಡು ಡಿಮ್ಯಾಂಡ್ ಇತ್ತು ವೀಕ್ಷಕರೇ. ಒಂದು, ಹೊಸ ಜಾತಿಗಳನ್ನ ಸೇರ್ಪಡೆ ಮಾಡಿರೋ ಸಂಬಂಧಪಟ್ಟಂತೆ ತೆಗಿಬೇಕು ಮತ್ತು ಕ್ರಿಶ್ಚಿಯನ್ ಕನ್ವರ್ಟೆಡ್ ಕ್ರಿಶ್ಚಿಯನ್ಗೆ ಜಾತಿಯನ್ನ ಸೇರಿಸಿದ್ರು. ಅಂದ್ರೆ ಒಕ್ಕ ಒಕ್ಕಲಿಗರಿಂದ ಯಾರಾದ್ರೂ ಕೂಡ ಕನ್ವರ್ಟ್ ಆಗಿದ್ರೆ ಕ್ರಿಶ್ಚಿಯನ್ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಬರ್ಸ್ಬೇಕು, ಕುರುಬದಿಂದ ಏನಾದ್ರು ಕೂಡ ಕನ್ವರ್ಟ್ ಆಗಿದ್ರೆ ಕುರುಬ ಕ್ರಿಶ್ಚಿಯನ್ ಅಂತ ಬರ್ಸ್ಬೇಕು, ಮತ್ತೆ ಎಸ್ ಸಿ ಇಂದ ಯಾರಾದ್ರೂ ಕೂಡ ಮತಾಂತರಗೊಂಡಿದ್ರೆ ಮತಾಂತ ಏನು ಎಸ್ ಸಿ ಕ್ರಿಶ್ಚಿಯನ್, ಆ ಬ್ರಾಹ್ಮಣರಿಂದ ಯಾರಾದ್ರೂ ಕೂಡ ಕನ್ವರ್ಟ್ ಆಗಿದ್ರೆ ಮತಾಂತರ ಆಗಿದ್ರೆ ಬ್ರಾಹ್ಮಣ ಕ್ರಿಶ್ಚಿಯನ್, ಈ ರೀತಿ ಯಾವ್ಯಾವ ಜಾತಿಗಳಿಂದ ಮತಾಂತರ ಆಗಿದ್ರಲ್ವಾ, ಆ ಮತಾಂತರ ಸಂದ ಅಂದ್ರೆ ಆ ಸಮೀ ಸಮೀಕ್ಷೆಯ ಸಂದರ್ಭದಲ್ಲಿ ಯಾವ್ಯಾವ ಜಾತಿಯಿಂದ ಮತಾಂತರ ಆಗಿದೆ ಆ ಜಾತಿ ಹೆಸರು ಬರ್ದ್ಬಿಟ್ಟು ಆ ಬರ್ಸ್ಬೇಕಾಯ್ತು ಅನ್ನೋದು, ಇದು ಕೂಡ ಬೇಡ ಅನ್ನೋದು ಕೂಡ ಆಕ್ಷೇಪ ವ್ಯಕ್ತವಾಗಿತ್ತು. ಅಂತಿಮವಾಗಿ ಅಂದ್ರೆ ಅದರ ಜೊತೆಗೆ ಒಂದು ಕುತೂಹಲ ಇತ್ತು ಇವತ್ತು, ಒಂದು ಈ ಕುತೂಹಲಕ್ಕೆ ತೆರೆ ಬಿದ್ದಿರುವಂತದ್ದು ವೀಕ್ಷಕರೇ, ಬಹಳ ಪ್ರಮುಖವಾಗಿ ಇವತ್ತಿನ ಲೈವ್ ನಲ್ಲಿ ಅಪ್ಡೇಟು ಕುತೂಹಲಕ್ಕೆ ತೆರೆ ಬಿದ್ದಿರುವಂತದ್ದು. ಸಮೀಕ್ಷೆ ನಡೆಯುತ್ತೋ ಇಲ್ಲೋ ಇಪ್ಪತ್ತೆರಡನೇ ತಾರೀಕು ಅನ್ನುವಂಥದ್ದು ಸಾಕಷ್ಟು ಚರ್ಚೆ ವಿಚಾರ ಆಗಿದೆ. ಯಾಕಂದ್ರೆ ಇವೆಲ್ಲವೂ ಕೂಡ ಡಿಮ್ಯಾಂಡ್ ಅನ್ನು ಇಟ್ಕೊಂಡಂತ ಸಚಿವರು ಸಮೀಕ್ಷೆ ತಕ್ಷಣ ತಿಳಿಸ್ಬಿಡಿ, ಯಾಕಂದ್ರೆ ಇನ್ನ ಮೂರ್ ಮೂರ್ ದಿವಸದಲ್ಲೇ ಸಮೀಕ್ಷೆ ಆರಂಭ ಆಗುತ್ತೆ, ಗೊಂದಲ ಎಲ್ಲ ಬೇಡ, ಇವೆಲ್ಲ ಗೊಂದಲ ಬಗೆಹರಿಸ್ಕೊಂಡು ಸಮೀಕ್ಷೆ ಮಾಡೋಣ ಅಂತ ಹೇಳಿದ್ರು. ಸಮೀಕ್ಷೆ ನಿಲ್ಲಿಸಿ ಅಂತ ಹೇಳಿದ್ರು ಮುಖ್ಯಮಂತ್ರಿ Siddaramaiah ಅವರಿಗೆ. ಮುಖ್ಯಮಂತ್ರಿ Siddaramaiah ಒಂದು ಹಂತದಲ್ಲಿ ಟೇಬಲ್ ಮೇಲೆ ಸಚಿವ ಸಂಪುಟ ಸಭೆಯಲ್ಲಿ ಕುರ್ಚಿಯಿಂದ ಮೇಲೆದ್ದು ಒಂದ್ ರೀತಿಯಲ್ಲಿ ಅವರು ಕೂಡ ಅಸಮಾಧಾನ ಹೊರ ಹಾಕಿದ್ರು. ನಾನು ಯಾರ್ ಇದು ಯಾರ ವಿರುದ್ಧ ಕೂಡ ಇಲ್ಲ, ಸುಮ್ಮ ಸುಮ್ಮನೆ ಮೇಲ್ಜಾತಿಯವರು ನನ್ನ ವಿರುದ್ಧ ಇದ್ದಾರೆ, ಮೇಲ್ಜಾತಿಯವರ ವಿರುದ್ಧ ನಾನು ಇದ್ದೀನಿ ಅಂತ ಒಂದು ಬಿಂಬಿಸಲಾಗ್ತಾ ಇದೆ, ಎಲ್ಲಾ ಜಾತಿಯಲ್ಲೂ ಕೂಡ ಬಡವರಿದ್ದಾರೆ, ಅವರ ಪರವಾಗಿದ್ದೇನೆ ಅಂತ ಹೇಳೋ ಮೂಲಕ ಟೇಬಲ್ ಮೇ ಅಂದ್ರೆ ಕುರ್ಚಿಯಿಂದ ಮೇಲೆದ್ದು ಒಂದ್ ರೀತಿಯಲ್ಲಿ ಆಕ್ರೋಶ ರೀತಿಯಲ್ಲಿ ಕೂಡ ಮಾತಾಡಿದ್ರು. ಇವತ್ತು ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಒಂದು ಮುಖ್ಯಮಂತ್ರಿ Siddaramaiah ಅವರು ದೃಢ ನಿರ್ಧಾರವನ್ನ ಕೈಗೊಂಡು ಹೇಳಿದ್ದಾರೆ, ನಿಲ್ಲಲ್ಲ ಸಮೀಕ್ಷೆ, ಇಪ್ಪತ್ತೆರಡನೇ ತಾರೀಕಿಂದ ಸಮೀಕ್ಷೆ ಆರಂಭ ಆಗೇ ಆಗುತ್ತೆ, ಸಮೀಕ್ಷೆ ನಡೆದೇ ನಡೆಯುತ್ತಂತ ಸಂದೇಶವನ್ನು ಕೊಟ್ಟಿರುವಂತದ್ದು, ಪ್ರಕಟ ಮಾಡಿರುವಂತದ್ದು. ಹಾಗಾದ್ರೆ ಸಭೆಯಲ್ಲಿ ಏನಾಯ್ತು ಅಂತ ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಹೊಸ ಜಾತಿಗಳನ್ನ ಕೈ ಬಿಡೋ ಸಂಬಂಧಪಟ್ಟಂತೆ ಏನಾದ್ರೂ ಸೂಚನೆ ಕೊಟ್ಟಿದ್ದಾರಾ ಆಯೋಗಕ್ಕೆ, ಮತ್ತು ಜೊತೆಗೆ ಕ್ರಿಶ್ಚಿಯನ್ ಕಮ್ಯುನಿಟಿ ಸಂಬಂಧಪಟ್ಟಂತೆ ಏನು ಕನ್ವರ್ಟೆಡ್ ಕ್ರಿಶ್ಚಿಯನ್ ಸಂಬಂಧಪಟ್ಟಂತೆ ಜಾತಿಯನ್ನು ಸೇರಿಸಿದ್ರು ಅದನ್ನ ಕೈ ಬಿಟ್ಟು ಸಮೀಕ್ಷೆ ಮಾಡಿ ಅಂತ ಹೇಳಿದ್ದಾರಾ ಅಂತ, ಇವೆಲ್ಲವೂ ಕೂಡ ಕೈ ಬಿಟ್ಟು ಮಾಡೋದಾದ್ರೆ ಚುನಾವ ಇದು ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಕೂಡ ಒಂದಷ್ಟು ಸಮಯಾವಕಾಶ ಬೇಕಾಗುತ್ತೆ ವೀಕ್ಷಕರೇ. ಈ ಹಿನ್ನೆಲೆಯಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನುವಂತಹ ಗುಟ್ಟನ್ನ ಅಥವಾ ಜೊತೆಗೆ ಏನೇ ಡಿಮ್ಯಾಂಡ್ ಇತ್ತು ಅದನ್ನ ಅಂದ್ರೆ ಹಿಂದುಳಿದ ವರ್ಗಗಳ ಆಯೋಗ ಏನ್ ಹೇಳಿದ್ದಾರೆ ಅನ್ನುವಂತ ವಿಚಾರವನ್ನ ಮುಖ್ಯಮಂತ್ರಿಗಳು ಬಹಿರಂಗಪಡಿಸಿಲ್ಲ. ಆದರೆ ಆದರೆ ಯಾವುದೇ ಕಾರಣಕ್ಕೂ ಸಮೀಕ್ಷೆ ನಿಲ್ಲೋದಿಲ್ಲ, ಇಪ್ಪತ್ತೆರಡರಿಂದ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಂದ ಸಮೀಕ್ಷೆ ನಡೆಯುತ್ತೆ ಅಂತ ಘೋಷಣೆ ಮಾಡಿರುವಂತದ್ದು. ಇವತ್ತು ಹತ್ತೊಂಬತ್ತು ಏನು ಬರುವ ಮಂಗಳವಾರದಿಂದ ಇಪ್ಪತ್ತೆರಡನೇ ತಾರೀಕಿಂದ ಸಮೀಕ್ಷೆ ನಡೆದೇ ನಡೆಯುತ್ತೆ ಅಂತ ಘೋಷಣೆ ಮಾಡಿರುವಂತದ್ದು ವೀಕ್ಷಕರೇ. ಜೊತೆಗೆ ಯಾಕೆ ಅಂತಂದ್ರೆ Siddaramaiah ಅವರು ಈ ನಿರ್ಧಾರ ಮಾಡಿದ್ದಾರೆ ಅಂದ್ರೆ ನಮ್ಗೆಲ್ಲ ಸಮೀಕ್ಷೆ ನಿಲ್ಸ್ಬಿಡುತ್ತಾ ಒಂದು ತಿಂಗಳು ಸ್ವಲ್ಪ ತಾತ್ಕಾಲಿಕವಾಗಿ ಸಮೀಕ್ಷೆ ನಿಲ್ಲಿಸಿ ಇವೆಲ್ಲವೂ ಕೂಡ ಗೊಂದಲ ಬಗೆಹರಿಸ್ಕೊಂಡು ಮತ್ತೆ ಸಮೀಕ್ಷೆ ಶುರು ಮಾಡ್ತಾರಾ ಅನ್ನುವಂತಹ ಚರ್ಚೆ ಲೆಕ್ಕಾಚಾರ ಇತ್ತು. ಆದ್ರೆ Siddaramaiah ಅವರು ಒಂದು ವೇಳೆ ಸಮೀಕ್ಷೆ ನಿಲ್ಲಿಸಿದ್ರೆ ಖಂಡಿತವಾಗ್ಲೂ ಕೂಡ ಅವರಿಗೆ ಭಾರಿ ಹಿನ್ನಡೆ ಆಗ್ತಾ ಇತ್ತು. ಯಾಕಂದ್ರೆ ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲಿ ಈ ಆ ಏನು ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿರುವಂತಹ ವರದಿಯನ್ನ ಏನು ಅದನ್ನ ತಡೆ ಹಿಡಿದು ಹೊಸ ಸಮೀಕ್ಷೆಗೆ ಸೂಚ ಸೂಚನೆ ಕೊಟ್ಟಿರುವುದು ಕೂಡ ದೊಡ್ಡ ಮಟ್ಟದ ಹಿನ್ನಡೆಯಾಗಿತ್ತು. ಅದಾದ ಬಳಿಕ ಈಗ ಮತ್ತೊಮ್ಮೆ ಏನಾದ್ರೂ ಕೂಡ ಸಮೀಕ್ಷೆ ನಿಲ್ಲಿಸಿದ್ರೆ Siddaramaiah ಅವರಿಗೆ ಪಕ್ಷದಲ್ಲಿ ಇಡ್ತಾ ಇಲ್ಲ, ಸಚಿವರೆಲ್ಲರೂ ಕೂಡ ಅದರ ವಿರುದ್ಧ ಇದ್ದಾರೆ, Siddaramaiah ಅವರು ಏನು ಒಂದು ಏಕಾಂಗಿಯಾಗಿ ಅಥವಾ Siddaramaiah ಅವರು ಅವರು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಕೂಡ ಅವರು ವಿಫಲ ಆಗ್ತಾ ಇದ್ದಾರಾ, ಅವ್ರ ಬೆಂಬಲಕ್ಕೆ ಯಾರು ಇಲ್ವಾ, ಅಥವಾ ಅವ್ರ ನಿರ್ಧಾರ ತೆಗೆದು ತೆಗೆದುಕೊಳ್ಳುವಷ್ಟು ಶಕ್ತರಿಲ್ವಾ ಅನ್ನುವಂತಹ ಸಂದೇಶ ಹೋಗುತ್ತೆ. ಈ ಹಿನ್ನೆಲೆಯಲ್ಲಿ Siddaramaiah ಅವರು ಯಾವುದಕ್ಕೂ ಕೂಡ ಅವಕಾಶ ಕೊಡದೆ, ಇದು ಯಾವುದಕ್ಕೂ ಕೂಡ ಆಸ್ಪದ ಕೊಡದೆ ಇಪ್ಪತ್ತೆರಡನೇ ತಾರೀಕು ನಾನು ಹೇಳಿದಂತೆ ಸಮೀಕ್ಷೆ ನಡೆದೇ ನಡೆಯುತ್ತೆ ಅಂತ ಹೇಳುವ ಮೂಲಕ ಪಕ್ಷದ ಒಳಗಿನ ವಿರೋಧಿಗಳಿಗೂ ಕೂಡ ಒಂದು ಸಂದೇಶವನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಇದು Siddaramaiah ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರದ ಒಂದು ವರದಿ ಮತ್ತು ಆ ಆ ಸಂಬಂಧಪಟ್ಟ ನಡೆದಿರುವಂತಹ ಬೆಳವಣಿಗೆಗಳು. ಇದೆಲ್ಲದರ ಮಧ್ಯೆ ಒಂದು ಬೆಳವಣಿಗೆ ಆಯ್ತು, ಅದು ಹೈಕಮಾಂಡ್ ಮಟ್ಟಕ್ಕೂ ಕೂಡ ಈ ವಿಚಾರ ತಲುಪಿರುವಂತದ್ದು. ಯಾಕಂದ್ರೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ವಹಿಸಿರುವಂತಹ ಸುರ್ಜೇವಾಲ ಅವರು ಕೂಡ ಬೆಂಗಳೂರಿಗೆ ಆಗಮಿಸಿದ್ರು, ಅದು ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆ ಸಂದರ್ಭದಲ್ಲಿ ಈ ವಿಚಾರವನ್ನು ಕೂಡ ಪ್ರಸ್ತಾಪ ಆಗಿರುವಂತದ್ದು. ಆದ್ರೆ ಒಂದಷ್ಟು ಸಚಿವರಲ್ಲಿ ಏನಿತ್ತಲ್ವಾ ಸಚ ಅದು ಮುಖ್ಯಮಂತ್ರಿಗಳ ಪರಮಾಪ್ತ ಆಗಿರುವಂತಹ ಎಂ ಬಿ ಪಾಟೀಲ್ ಕೂಡ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿರುವಂತದ್ದು. ಏನು ಈ ಒಂದು ಸಮೀಕ್ಷೆಗೆ ಎಚ್ ಕೆ ಪಾಟೀಲ್ ಆಕ್ಷೇಪ ವ್ಯಕ್ತಪಡಿಸಿರುವಂತದ್ದು, ಮತ್ತೊಂದ್ ಕಡೆ ಆ ಡಿ ಕೆ ಶಿವಕುಮಾರ್ ಆಕ್ಷೇಪ ವ್ಯಕ್ತಪಡಿಸಿರುವಂತದ್ದು, ಈಶ್ವರ್ ಖಂಡ್ರೆ ಆಕ್ಷೇಪ ವ್ಯಕ್ತಪಡಿಸಿರುವಂತದ್ದು. ಇದೆಲ್ಲದರ ಮಧ್ಯೆನೂ ಕೂಡ ಇದೆಲ್ಲದರ ನಡುವೆ Siddaramaiah ಘೋಷಣೆ ಮಾಡಿರುವಂತದ್ದು ಇಪ್ಪತ್ತೆರಡನೇ ತಾರೀಕು ಸಮೀಕ್ಷೆ ನಡೆಯುತ್ತಂತ. ಏನು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಏನ್ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಇನ್ನೂ ಕೂಡ ಬಹಿರಂಗ ಆಗ್ಬೇಕಾಗಿದೆ. ಅದೇ ಅಂದ್ರೆ ಒಂದಷ್ಟು ಆಕ್ಷೇಪಗಳಿರುವಂತ ಹಿನ್ನೆಲೆಯಲ್ಲಿ ಹೊಸ ಜಾತಿಗಳನ್ನು ಕೈಬಿಟ್ಟು ಸಮೀಕ್ಷೆ ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ ಏನು ಅನ್ನುವಂತ ಸಂಬಂಧಪಟ್ಟಂತೆ ಅದು ಹಿಂದುಳಿದ ವರ್ಗಗಳ ಆಯೋಗದಿಂದ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಬರಬೇಕಾಗಿದೆ. ಅದು ನಂತರ ಅಪ್ಡೇಟ್ ಮಾಡ್ತೀವಿ ವಿಷಯ. ಇದು ಒಂದು ಭಾಗ. ಆದ್ರೆ ಎರಡನೇ ಭಾಗ, ನಾಳೆ ಒಕ್ಕಲಿಗರ ಮಹತ್ವದ ಸಭೆಯನ್ನ ಕರೆಯಲಾಗಿರುವಂತದ್ದು ಸಮೀಕ್ಷೆ ಸಂಬಂಧಪಟ್ಟಂತೆ. ಆದಿಚುಂಚ ಆದಿಚುಂಚನಗಿರಿ ಮಠದ ಆ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಅಧ್ಯಕ್ಷತೆಯಲ್ಲಿ ಪಕ್ಷಾತ ಪಕ್ಷಾತೀತವಾಗಿ ಒಕ್ಕಲಿಗ ಮುಖಂಡರ ಸಭೆಯನ್ನ ಕರೆದಿರುವಂತದ್ದು. ವಿಜಯನಗರ ಆ ಮಠದಲ್ಲಿ ಮಠದಲ್ಲಿ ಅಂದ್ರೆ ಮಠದಲ್ಲಿ ಇರುವಂತಹ ಮಠದ ಪಕ್ಕದಲ್ಲಿರುವಂತಹ ಕಲ್ಯಾಣ ಮಂಟಪದಲ್ಲಿ ಒಕ್ಕಲಿಗ ನಾಯಕರ ಸಭೆಯನ್ನ ಕರೆದಿರುವಂತದ್ದು. ಅದರಲ್ಲಿ ಮಾಜಿ ಪ್ರಧಾನಿ ದೇವೇಗೌಡ ಮತ್ತು ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ, ಮತ್ತೊಂದ್ ಕಡೆ ಆ ಪ್ರತಿಪಕ್ಷ ನಾಯಕರಾದಂತಹ ಅಶೋಕ್ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಅಶ್ವಥ್ ನಾರಾಯಣ್ ಬಿಜೆಪಿಯಿಂದ ಸೇರಿದಂತೆ ಪ್ರಮುಖವಾಗಿ ಪಕ್ಷಾತೀತ ಕಾಂಗ್ರೆಸ್ ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ನಿಂದ ಪಕ್ಷಾತೀತವಾಗಿ ಒಕ್ಕಲಿಗ ನಾಯಕರ ಸಭೆಯನ್ನ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕರೆದಿರುವಂತದ್ದು. ಯಾಕೆ ಅಂತಂದ್ರೆ ಈ ಸಮೀಕ್ಷೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೂ ಕೂಡ ಒಕ್ಕಲಿಗ ಸಮುದಾಯದಿಂದ ಏನ್ ತೀರ್ಮಾನ ಅಥವಾ ಮುಂದೆ ಹೇಗೆ ಇದನ್ನ ಸಮೀಕ್ಷೆ ಸಂಬಂಧಪಟ್ಟಂತೆ ಏನೆಲ್ಲ ಬರ್ಸ್ಬೇಕು ಆ ಸಂಬಂಧಪಟ್ಟಂತೆ ಮತ್ತು ಒಕ್ಕಲಿಗ ಸಮುದಾಯದ ನಿಲುವೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟ ನಿರ್ಧಾರವನ್ನ, ನಿಲುವನ್ನ ತೆಗೆದುಕೊಳ್ಳುವ ಸಂಬಂಧಪಟ್ಟಂತೆ ನಾಳೆ ಸಭೆ ಕರೆದಿರುವಂತದ್ದು. ಈಗಾಗಲೇ ವೀರಶೈವ ಲಿಂಗಾಯತ ಮತ್ತು ಲಿಂಗಾಯತ ಸಮುದಾಯದಿಂದ, ವೀರಶೈವ ಮಹಾಸಭಾದಿಂದ ಒಂದೊಂದಷ್ಟು ಆಕ್ಷೇಪಣೆಗಳು ವ್ಯಕ್ತ ಆಗ್ತಾ ಇರುವಂತದ್ದು ಮತ್ತು ಆ ಸಮುದಾಯ ಸಂಬಂಧಪಟ್ಟಂತೆ ಜಾತಿ ಗಣತಿಯಲ್ಲಿ ಅಥವಾ ಸಮೀಕ್ಷೆಯಲ್ಲಿ ಏನೆಲ್ಲ ಬರ್ಸ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಒಂದು ನಿರ್ಧಾರವನ್ನು ಹೋಗಿರುವಂತದ್ದು. ಜಾತಿ ಮತ್ತು ಧರ್ಮದ ಕಾಲಂನಲ್ಲಿ ಏನೆಲ್ಲ ಬರ್ಸ್ಬೇಕು ಅನ್ನೋ ಸಂಬಂಧಪಟ್ಟಂತೆ ವೀರಶೈವ ಆ ಲಿಂಗಾಯತ ಸಮುದಾಯದವರು ಕೂಡ, ವೀರಶೈವ ಮಹಾಸಭಾದವರು ಕೂಡ ಒಂದು ತೀರ್ಮಾನವನ್ನ ಮಾಡಿರುವಂತದ್ದು. ಅದೇ ರೀತಿ ಅದೇ ರೀತಿ ಆ ಏನು ಲಿಂಗಾಯತ ಮುಖಂಡರು ಕೂಡ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಧರ್ಮ ಒಳ್ಳಾಗ್ತಿದೆ ಅನ್ನೋ ಸಂಬಂಧಪಟ್ಟಂತೆ ಕೂಡ ಒಂದು ಆಕ್ಷೇಪಣೆ ವ್ಯಕ್ತಪಡಿಸಿರುವಂತದ್ದು. ಇದೆಲ್ಲದರ ನಡುವೆ ಒಕ್ಕಲಿಗ ಸಮುದಾಯದಿಂದ ಇಲ್ಲಿಯವರು ಕೂಡ ಯಾವುದು ಕೂಡ ಒಂದು ನಿರ್ಧಾರ ಅಥವಾ ನಿಲುವು ಆ ಬಂದಿರ್ಲಿಲ್ಲ. ನಾಳೆ ಈ ಸಂಬಂಧಪಟ್ಟಂತೆ ನಿರ್ಧಾರ ತೆಗೆದು ಏನು ಒಂದು ನಿಲುವನ್ನ ಸ್ಪಷ್ಟಪಡಿಸಲಿದ್ದಾರೆ. ಜೊತೆಗೆ ಇದರಲ್ಲಿ ಒಂದು ಈ ಇವರು ಅಂದ್ರೆ ಒಕ್ಕಲಿಗ ಸಮುದಾಯದಿಂದಲೂ ಕೂಡ ಒಕ್ಕಲಿಗ ಏನು ಕ್ರಿಶ್ಚಿಯನ್ ಸಂಬಂಧಪಟ್ಟಂತೆ ಕನ್ವರ್ಟ್ ಆಗಿರ್ತಾರಲ್ವಾ, ಆ ಕಾಲಮ್ ಇದೆ ಅಲ್ವಾ, ಅದರಲ್ಲಿ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಒಂದು ಕೂಡ ಕಾಲಮ್ ಇರುತ್ತದೆ. ಅದು ಬೇರೆ ಬೇರೆ ಇದೆ, ಲಿಂಗಾಯತ ಕ್ರಿಶ್ಚಿಯನ್ ಅಂತ ಇದೆ, ಎಲ್ಲಾ ಸಮುದಾಯದವರು ಕೂಡ ಏನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಇರುವಂತದ್ದು ಕನ್ವರ್ಟ್ ಆಗಿರುವಂತ ಕಾಲಂನಲ್ಲಿ ಇವೆಲ್ಲವೂ ಕೂಡ ಇರುವಂತದ್ದು. ಈ ಕಾಲಂನಲ್ಲಿ ಇದು ಇದು ಇರಬಾರ್ದು ಅನ್ನುವಂಥದ್ದು ಕೂಡ ಇವರ ವಾದ ಆಗಿರುವಂತದ್ದು. ಜೊತೆಗೆ ನಾಳೆ ಸಮೀಕ್ಷೆ ಸಂಬಂಧಪಟ್ಟಂತೆ ಏನೆಲ್ಲ ಒಕ್ಕಲಿಗ ಸಮುದಾಯದವರು ಏನ್ ಬರೆಸ್ಬೇಕು ಅನ್ನೋ ಸಂಬಂಧ ಕಾಲಂನಲ್ಲಿ, ಸೊ ಜಾತಿ ಕಾಲಂನಲ್ಲಿ ಧರ್ಮದ ಕಾಲಂನಲ್ಲಿ ಏನೆಲ್ಲ ಬರ್ಸ್ಬೇಕು ಅನ್ನೋ ಸಂಬಂಧಪಟ್ಟಂತೆ ನಾಳೆ ಒಕ್ಕಲಿಗ ಸಮುದಾಯದಿಂದ ಅಧಿಕೃತವಾಗಿ ಸಭೆಯನ್ನ ನಡೆಸಿ ಒಕ್ಕಲಿಗ ಸಮುದಾಯದ ನಿರ್ಧಾರ ನಿಲುವು ಏನಿದೆ ಅನ್ನೋ ಸಂಬಂಧಪಟ್ಟಂತೆ ಒಂದು ಸಂದೇಶವನ್ನು ಕೊಡುವಂಥದ್ದು ಇಡೀ ರಾಜ್ಯದ ಒಕ್ಕಲಿಗ ಸಮುದಾಯಕ್ಕೆ. ಅಂದ್ರೆ ಅವರು ಸಮೀಕ್ಷೆಗೆ ಆಕ್ಷೇಪ ಅಥವಾ ಇದಿಲ್ಲ, ಜೊತೆಗೆ ಏನ್ ನಿರ್ಧಾರವನ್ನು ಕೈಗೊಳ್ಳಬೇಕು ಅನ್ನೋ ಸಂಬಂಧಪಟ್ಟಂತೆ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಸಮೀಕ್ಷೆ ಮನೆ ಮನೆಗೆ ಬಂದಾಗ ಏನು ನಿಲುವನ್ನ ತೆಗೆದುಕೊಳ್ಬೇಕು ಸಮುದಾಯದಿಂದ ಅನ್ನೋ ಸಂಬಂಧಪಟ್ಟಂತೆ, ಯಾವ ಯಾವ ಕಾಲದಲ್ಲಿ ಏನು ಬರ್ಸ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಒಂದು ನಿರ್ಧಾರವನ್ನ ನಿಲುವನ್ನ ನಾಳೆಯ ಸಭೆಯಲ್ಲಿ ಒಕ್ಕಲಿಗ ಸಭೆಯಲ್ಲಿ ಮುಖಂಡರ ಸಭೆಯಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ಳಿದ್ದಾರೆ. ಅದಾದ ಬಳಿಕ ಆ ಒಕ್ಕಲಿಗ ಸಮುದಾಯದ ಸ್ವಾಮೀಜಿ ನಿರ್ಮಲಾನಂದ ಸ್ವಾಮೀಜಿಗಳು ನಾಳೆ ಪತ್ರಿಕಾಗೋಷ್ಠಿ ನಡೆಸಿ ಈ ಸಂಬಂಧಪಟ್ಟಂತೆ ಒಂದು ಅಧಿಕೃತವಾಗಿ ತಮ್ಮ ಒಂದು ಹೇಳಿಕೆಯನ್ನ ಸಮುದಾಯದಿಂದ ತಮ್ಮ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಸಮೀಕ್ಷೆ ಸಂಬಂಧಪಟ್ಟಂತೆ ಒಕ್ಕಲಿಗ ಸಮುದಾಯ ನಿಲುವನ್ನ ಖುದ್ದು ಸ್ವಾಮೀಜಿಗಳೇ ಪ್ರಕಟ ಮಾಡಲಿದ್ದಾರೆ ವೀಕ್ಷಕರಂತೆ ಅವರು ಸಮುದಾಯಕ್ಕೆ ಒಂದು ಸಂದೇಶವನ್ನು ಕೊಡಲಿದ್ದಾರೆ. ಇದು ಜಾತಿ ಗಣತಿ ಅಂದ್ರೆ ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೆಸುತ್ತಿರುವಂತಹ ಆ ಸಮೀಕ್ಷೆಯ ಸಂಬಂಧಪಟ್ಟಂತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಅಂದ್ರೂ ಕೂಡ ಇದು ಜಾತಿ ಗಣತಿಯ ಸಮೀಕ್ಷೆಯ ಸಂಬಂಧಪಟ್ಟಂತೆ ಈಗ ಆಗಿರುವಂತಹ latestupdate ವೀಕ್ಷಕರೇ. ಇದೆಲ್ಲದರ ಅಂದ್ರೆ ಒಟ್ಟಾರೆಯಾಗಿ ಇಪ್ಪತ್ತೆರಡನೇ ತಾರೀಕಿಂದ ನಡೆಯುತ್ತೆ ಇಲ್ಲೋ ಅನ್ನುವಂಥ ಸಮೀಕ್ಷೆ ಒಂದಷ್ಟು ಗೊಂದಲಗಳಿಗೆ ಮುಖ್ಯಮಂತ್ರಿ Siddaramaiah ಅವರು ಹೇಳಿಕೆ ಕೊಡುವ ಮೂಲಕ ಎಲ್ಲ ಗೊಂದಲಗಳಿಗೆ ತೆರೆ ಎಳೆದಿರುವಂತದ್ದು. ಇಪ್ಪತ್ತೆರಡರಿಂದ ಸಮೀಕ್ಷೆ ಆರಂಭ ಆಗುತ್ತೆ. ಆದರೆ ಒಂದು ಕ್ವಶನ್ ಮಾರ್ಕ್ ಏನಂತಂದ್ರೆ, ಒಂದಷ್ಟು ಅಪಸ್ವರ ಮತ್ತು ಒಂದಷ್ಟು ಆ ಬೇಡಿಕೆಗಳು ಬಂದಿದ್ವಲ್ವಾ, ಆ ಕನ್ವರ್ಟ್ ಕ್ರಿಶ್ಚಿಯನ್ ಸಂಬಂಧಪಟ್ಟಂತೆ ಏನಿದೆ ಅದನ್ನ ಕೈ ಬಿಡಬೇಕು, ಜಾತಿಗಳು ಸಂಬಂಧಪಟ್ಟಂತೆ ಉಪಜಾತಿಗಳು ನಿರ್ಮ ಏನು ನಮೂದು ಮಾಡಿರುವಂತ ಕಾಲಂನಲ್ಲಿ ಮತ್ತು ಹೊಸ ಜಾತಿಗಳನ್ನ ಸೇರಿಸಿರುವುದನ್ನ ಕೈ ಬಿಡ್ಬೇಕು ಅಂತ ಏನು ಡಿಮ್ಯಾಂಡ್ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಆಯೋಗಕ್ಕೆ ನಿರ್ದೇಶನ ಹೋಗಿದೆ ಅಥವಾ ಆಯೋಗ ಏನು ಮಾಡುತ್ತೆ ಸಮೀಕ್ಷೆ ಅನ್ನುವಂಥದ್ದು ಕುತೂಹಲ. ಅದಕ್ಕೆ ಆ ಆಯೋಗದಿಂದ, ಅಂದ್ರೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಸ್ಪಷ್ಟನೆ ಸಿಕ್ಕ ನಂತರ ಇದಕ್ಕೊಂದು ಒಂದು ಸ್ಪಷ್ಟ ಚಿತ್ರಣ ಸಿಗಲಿದೆ ವೀಕ್ಷಕರೇ.